ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ವರಕವಿ ದ ರಾ ಬೇಂದ್ರೆಯವರ ಹತ್ತು ಸಾಲಿನ ಪುಟ್ಟ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ತಗೊಂಡು ಇಷ್ಟ ಆಯ್ತಾ? ಇಷ್ಟ ಹೋದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ರೀಚ್ ಆಗಲು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಎಂಥ ಒಂದು ವಿಡಿಯೋ ಬೇಕಂತೇಳಿ ಕಾನ್ಸ್ಟಲ್ ಕಮೆಂಟ್ ಮಾಡಿ, ಒಂದು ವಿಡಿಯೋ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನು ಚೆನ್ನಾಗಿ ನೆನಪಿಟ್ಟುರಿ, ಕಂಠಸ್ಥ ಹಾಕಿ. ಅದಾನಂತರ ಏನು ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಸ್ಟೆಪ್ ವೈಸ್ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ. ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರವಿ, ನನ್ನ ಹೆಸರು ರವಿ. ರವಿಯ ಬದಲು ನಿಮ್ಮ ಹೆಸರು ಹೇಳ್ತಾ ಹೋಗಿ ಮಕ್ಕಳೇ. ನನ್ನ ಹೆಸರು ರಾಜು, ನನ್ನ ಹೆಸರು ಚೆನ್ನ, ಈ ರೀತಿಯಾಗಿ ನೀವು ನಿಮ್ಮ ಹೆಸರು ಹೇಳ್ತಾ ಹೋಗಿ, ಓಕೆನಾ? ನನ್ನ ಹೆಸರು ರವಿ. ಮೂರನೇ ಪಾಯಿಂಟ್ ನೋಡಿ, ಇಂದು ಜನವರಿ ಮೂವತ್ತೊಂದು, ಇಂದು ಜನವರಿ ಮೂವತ್ತೊಂದು. ನಾಲ್ಕನೇ ಪಾಯಿಂಟ್, ದ ರಾ ಬೇಂದ್ರೆಯವರ ಜನ್ಮದಿನ, ದ ರಾ ಬೇಂದ್ರೆಯವರ ಜನ್ಮದಿನ. ಈ ದಿನದ ಸಂದರ್ಭದಲ್ಲಿ, ಈ ದಿನದ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅವರ ಕುರಿತು ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರವಿ. ಇಂದು ಜನವರಿ ಮೂವತ್ತೊಂದು, ದ ರಾ ಬೇಂದ್ರೆಯವರ ಜನ್ಮದಿನ. ಈ ದಿನದ ಸಂದರ್ಭದಲ್ಲಿ ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಐದನೇ ಪಾಯಿಂಟ್, ಕನ್ನಡದ ಠಾಕೂರ್, ಕನ್ನಡದ ಠಾಕೂರ್, ಧಾರವಾಡ ಅಜ್ಜ, ಧಾರವಾಡ ಅಜ್ಜ, ಶಬ್ದಗಳ ಗಾರುಡಿಗ, ಶಬ್ದಗಳ ಹಾಗೂ ಶಬ್ದಗಳ ಗಾರುಡಿಗ, ಗಾರುಡಿಗ ಎಂದು ಶಬ್ದಗಳ ಗಾರುಡಿಗ ಎಂದು ಪ್ರಸಿದ್ಧಿಯಾದ ಪ್ರಸಿದ್ಧಿಯಾದ ದತ್ತಾತ್ರೇಯ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ರಾಮಚಂದ್ರ ರಾಮಚಂದ್ರ ಬೇಂದ್ರೆ ಅವರು ಕನ್ನಡದ ಅವರು ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಕಾರರು. ಮತ್ತು ನೋಡಿ, ಕನ್ನಡದ ಠಾಕೂರ್, ಧಾರವಾಡದ ಅಜ್ಜ ಹಾಗೂ ಶಬ್ದಗಳ ಗಾರುಡಿಗ ಎಂದು ಪ್ರಸಿದ್ಧಿಯಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಕಾರರು. ಆರನೇ ಪಾಯಿಂಟ್, ಅವರು ಮೂವತ್ತೊಂದು ಜನವರಿ ಹದಿನೆಂಟುನೂರ ತೊಂಬತ್ತಾರರಂದು ಹದಿನೆಂಟುನೂರ ತೊಂಬತ್ತಾರರಂದು ಧಾರವಾಡದಲ್ಲಿ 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 ಜನಿಸಿದರು.
ಅವರು ಮೂವತ್ತೊಂದು ಜನವರಿ ಹದಿನೆಂಟುನೂರ ತೊಂಬತ್ತಾರರಂದು ಧಾರವಾಡದಲ್ಲಿ ಜನಿಸಿದರು. ಏಳನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ರಾಮಚಂದ್ರ ಬೇಂದ್ರೆ ಅವರ ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಿಕೆ ಅಥವಾ ಅಂಬವ್ವ ಅಂತಲೂ ಕರಿತಾ ಇದ್ರಂತೆ. ಹಾಗೂ ಸಂಗಾತಿ, ಸಂಗಾತಿ ಅಂದರೆ ಪತ್ನಿ ಅಂತ ಹೇಳಿ, ಓಕೆನಾ? ಸಂಗಾತಿ ಲಕ್ಷ್ಮೀಬಾಯಿ. ಮತ್ತೊಮ್ಮೆ ನೋಡಿ, ಅವರ ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಿಕೆ ಹಾಗೂ ಸಂಗಾತಿ ಲಕ್ಷ್ಮೀಬಾಯಿ. ಓಕೆ, ಆ ನಂತರ ಎಂಟನೇ ಪಾಯಿಂಟ್ ನೋಡಿ, ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ, ಅಂಬಿಕಾತನಯ ದತ್ತ. ಒಂಬತ್ತನೇ ಪಾಯಿಂಟ್, ಅವರ ನಾಲ್ಕು ತಂತಿ ಕೃತಿಗೆ ಅವರ ನಾಲ್ಕು ತಂತಿ ಕೃತಿಗೆ ಕನ್ನಡಕ್ಕೆ ಕನ್ನಡಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಕನ್ನಡಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಪ್ರಶಸ್ತಿ ಲಭಿಸಿತು ಲಭಿಸಿತು. ಓಕೆ, ಮತ್ತೊಮ್ಮೆ ನೋಡಿ, ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಅವರ ನಾಲ್ಕು ತಂತಿ ಕೃತಿಗೆ ಕನ್ನಡಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಹತ್ತನೇ ಪಾಯಿಂಟ್, ಅವರು ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ತಮ್ಮ ಎಂಬತ್ತೈದನೇ ವಯಸ್ಸಿನಲ್ಲಿ ಎಂಬತ್ತೈದನೇ ವಯಸ್ಸಿನಲ್ಲಿ ನಿಧನರಾದರು ನಿಧನರಾದರು ಎಂದು ತಿಳಿಸುತ್ತಾ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ ಅಥವಾ ಮುಕ್ತಾಯಗೊಳಿಸುವೆ ಮುಕ್ತಾಯಗೊಳಿಸುತ್ತೇನೆ ಅಂತಲೂ ಹೇಳ್ಬೋದು. ಕೊನೆಗೆ ನೀವು ಭಾಷಣ ಮುಗಿದ ನಂತರ ದ ರಾ ಬೇಂದ್ರೆಯವರಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ, ಕನ್ನಡ ತಾಯಿಗೆ ಜಯವಾಗಲಿ ಅಂತಲೂ ಹೇಳ್ತಾ ಹೋಗ್ಬೋದು. ಓಕೆನಾ? ಮತ್ತೊಮ್ಮೆ ನೋಡಿ, ಅವರು ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ತಮ್ಮ ಎಂಬತ್ತೈದನೇ ವಯಸ್ಸಿನಲ್ಲಿ ನಿಧನರಾದರು ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಕ್ತಾಯಗೊಳಿಸುವೆ. ದ ರಾ ಬೇಂದ್ರೆಯವರಿಗೆ ಜಯವಾಗಲಿ, ಬೇಂದ್ರೆ ಅಜ್ಜನಿಗೆ ಜಯವಾಗಲಿ, ಕನ್ನಡಮ್ಮಗೆ ಜಯವಾಗಲಿ, ಕನ್ನಡ ತಾಯಿಗೆ ಜಯವಾಗಲಿ. ಹಾಗಾದ್ರೆ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for.